ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಸಾಮಾನ್ಯ ಜನರಿಗೆ ಬ್ರಹ್ಮಾನಂದ ಹೇಳ್ತಕ್ಕಂಥ ಪರಮಸುಖ ಹೇಗೆ ದೊರಕತ್ತೆ ಹೇಳುವಂತಹ ಯೋಚನೆ ಆಗಾಗ ಆಗಾಗ ಬರ್ತಾ ಇರುತ್ತೆ. ಇಲ್ಲಿ ಸಾಮಾನ್ಯ ಜನರು ಅಂತಂದರೆ ಯಾರು ಅಂತ ಕೇಳಿದ್ರೆ, ಯಾರಿಗೆ ಆತ್ಮಜ್ಞಾನದ ಅರಿವು ಇಲ್ಲವೋ ಅವರೆಲ್ಲರೂ ಕೂಡ ಸಾಮಾನ್ಯ ಜನರು ಅಂತ ಅರ್ಥ. ಅಂದರೆ ನಾವು, ನೀವು ಎಲ್ಲರೂ ಅದರೊಳಗಡೆ ಬಂದ್ವಿ. ಬ್ರಹ್ಮಾನಂದ ಹೇಳ್ತಕ್ಕಂಥ ಪರಮಸುಖದ ಅರಿವು ಯಾರ್ಯಾರಿಗಿಲ್ಲವೋ ಅವರೆಲ್ಲರೂ ಕೂಡ ಸಾಮಾನ್ಯ ಜನರು ಅಂತ ಅರ್ಥ. ಅಂತಹ ಸಾಮಾನ್ಯ ಜನರಿಗೆ ಅಂದರೆ ನಮಗೆ ಈ ಬ್ರಹ್ಮಾನಂದ ಹೇಳ್ತಕ್ಕಂತಹ ಪರಮಸುಖ ಹೇಗೆ ದೊರಕತ್ತೆ ಹೇಳುವಂತಹ ಒಂದು ಸಂಶಯ ಇರುತ್ತೆ. ಸಾಮಾನ್ಯವಾದಂತಹ ನಮ್ಮ ತಿಳುವಳಿಕೆ ಏನು ಅಂತ ಕೇಳಿದ್ರೆ, ಹೊರಗಿನ ವಿಷಯಗಳನ್ನು ಸಾಕಾದಷ್ಟು ಪ್ರಮಾಣದಲ್ಲಿ ಕೂಡ ಹಾಕ್ಕೊಂಡ್ರೆ, ಅವನ್ನು ಅನುಭವಿಸೋದಕ್ಕೆ ಪ್ರಾರಂಭ ಮಾಡಿದ್ರೆ ನಮಗೆ ಶಾಂತಿ ಸುಖ ಕೈವಶವಾಗತ್ತೆ ಅನ್ನೋದು ನಮ್ಮ ಸಾಮಾನ್ಯ ತಿಳುವಳಿಕೆ. ಹೊರಗಡೆಯೇ ನಮಗೆ ಆನಂದ ಹೇಳತಕ್ಕಂಥದ್ದು ಸಿಗತ್ತೆ ಹೊರಗಿನ ವಿಷಯಗಳಿಂದ ಹೇಳುವಂತಹ ಗಟ್ಟಿಯಾದಂತಹ ತಿಳುವಳಿಕೆ ನಮಗೆ ನಮ್ಮ ಮನಸ್ಸಿನಲ್ಲಿ ಕೂತ್ಕೊಂಡು ಬಿಟ್ಟಿದೆ. ಹಾಗಾಗಿ ಬ್ರಹ್ಮಜ್ಞಾನಿಗಳು ಯಾವ ವಿಷಯವನ್ನು ಹೇಳ್ತಾರೋ, ಹೀಗೆ ಮಾಡಿದಲ್ಲಿ ಆ ಪರಮಾನಂದ ದೊರಕತ್ತೆ ಅಂತ ಏನು ಹೇಳ್ತಾರೋ ಅದು ನಮ್ಮ ಮನಸ್ಸಿನಲ್ಲಷ್ಟು ಹೋಗೋದಿಲ್ಲ. ಯಾಕೆ ಅಂತ ಕೇಳಿದ್ರೆ, ಭಕ್ಷ್ಯಭೋಜ್ಯಾದಿಗಳನ್ನು ಭುಂಜಿಸುವಂತಹ ಸುಖ, ಸಂಗೀತ ಶ್ರವಣಾದಿಗಳ ಸುಖ, ಸುಪ್ಪತ್ತಿಗೆ ಮುಂತಾದವುಗಳನ್ನು ಸ್ಪರ್ಶ ಮಾಡಿದಾಗ ಉಂಟಾಗುವಂತಹ ಸುಖ, ಸಿನಿಮಾ, ನಾಟಕ ಮುಂತಾದವುಗಳನ್ನು ನೋಡಿದಾಗ ಉಂಟಾಗುವಂತಹ ಸುಖ, ಹೂವಿನ ಪರಿಮಳ, ಗಂಧ ಮುಂತಾದಂತಹ ವಸ್ತುಗಳನ್ನು ಮೂಸಿದ್ದರಿಂದ ಉಂಟಾಗುವಂತಹ ಸುಖ, ಇದೆಲ್ಲವೂ ಕೂಡ ನಮ್ಮ ಅರಿವಿಗೆ ಬರುತ್ತೆ. ಹಾಗೆಯೇ ಈ ಆತ್ಮಜ್ಞಾನ ಹೇಳತಕ್ಕಂಥದ್ದು ಕೂಡ ಹಾಗೆಯೇ ಹೊರಗೇ ದೊರಕತಕ್ಕಂಥದ್ದು ಅಂತ ನಾವು ಯೋಚನೆ ಮಾಡ್ತಾ ಇರ್ತೇವೆ. ಆದರೆ ಹಾಗಲ್ಲ. ಭಕ್ಷ್ಯಭೋಜ್ಯಾದಿಗಳನ್ನು ಭುಂಜಿಸುವುದರಿಂದ, ತಿನ್ನುವುದರಿಂದ ಉಂಟಾಗತಕ್ಕಂತಹ ಸುಖಕ್ಕಿಂತಲೂ, ಸಂಗೀತ ಶ್ರವಣಾದಿಗಳನ್ನು ಮಾಡೋದರಿಂದ ಉಂಟಾಗುವಂತಹ ಸುಖಕ್ಕಿಂತಲೂ, ಸುಪ್ಪತ್ತಿಗೆ ಮುಂತಾದಂತಹ ವಸ್ತುಗಳ ಸ್ಪರ್ಶದಿಂದ ಉಂಟಾಗುವಂತಹ ಸುಖಕ್ಕಿಂತಲೂ, ಸಿನಿಮಾ, ನಾಟಕ ಮುಂತಾದವುಗಳನ್ನು ನೋಡುವುದರಿಂದ ಉಂಟಾಗುವಂತಹ ಸುಖಕ್ಕಿಂತಲೂ, ಗಂಧಾದಿ ಪರಿಮಳಗಳನ್ನು ಮೂಸುವುದರಿಂದ ಉಂಟಾಗತಕ್ಕಂತಹ ಸುಖಕ್ಕಿಂತಲೂ ಈ ಆತ್ಮಸುಖ ಹೇಳತಕ್ಕಂಥದ್ದು ಅತ್ಯಂತ ಹೆಚ್ಚಿನದು. ಇದನ್ನೇ ಜ್ಞಾನಿಗಳು ಹೇಳ್ತಾ ಇದ್ದಾರೆ. ಆದರೆ ಅದು ನಮ್ಮ ಅನುಭವಕ್ಕೆ ಸರಿಯಾಗಿ ಬರೋದಿಲ್ಲ. ಯಾಕೆ ಅಂತ ಕೇಳಿದ್ರೆ, ನಾವು ಸರಿಯಾಗಿ ವಿಚಾರ ಮಾಡಿದಾಗ ಇದು ನಮ್ಗೆ ಗೊತ್ತಾಗತ್ತೆ. ಯಾಕೆ ಅಂತ ಕೇಳಿದ್ರೆ, ಇದೆಲ್ಲವೂ ಕೂಡ ನಿತ್ಯ ಅಲ್ಲ, ಸತ್ಯವೂ ಅಲ್ಲ ಅನ್ನೋದು ನಮ್ಮ ಅರಿವಿಗೆ ಬರುತ್ತೆ. ಹೇಗೆ ಅಂತಂದರೆ, ಕನಸಿನಲ್ಲಿ ಕಾಣುವಂತಹ ಸುಖ ದುಃಖಗಳು ಸತ್ಯ ಅಂತ ನಂಬಿ ಯಾರೂ ಕೂಡ ಅದರ ಹಿಂದೆ ಹೋಗೋದಿಲ್ಲ. ಇದು ನಮಗೆ ಅನುಭವ ಸಿದ್ಧವಾಗಿದೆ ಅಲ್ವಾ? ಯಾಕೆಂತಂದರೆ, ಕನಸಿನಲ್ಲಿ ಬೀಳತಕ್ಕಂಥ ವಸ್ತುಗಳು ನಾವು ಕನಸಿನಲ್ಲಿದ್ದಾಗ ಅದು ಸತ್ಯ ಅಂತ ನಂಬಿದ್ರೂ ಕೂಡ ಎಚ್ಚರವಾದಾಗ ಅದು ಸುಳ್ಳು ಅನ್ನೋದು ನಮ್ಮ ಅರಿವಿಗೆ ಬರುತ್ತೆ. ಹಾಗಾಗಿ ಎಚ್ಚರದ ಸ್ಥಿತಿಯಲ್ಲಿದ್ದಾಗ ನಾವು ಆ ಕನಸಿನ ವಸ್ತುಗಳನ್ನು ಪಡ್ಕೊಳ್ಬೇಕು ಅಂತ ಯೋಚನೆ ಮಾಡೋದಿಲ್ಲ. ಯಾರೂ ಕೂಡ ಈ ದಿನ ನಾವು ಈ ಕನಸಿನಲ್ಲಿ ಈ ವಸ್ತುವನ್ನು ಕಂಡುಕೊಂಡೆ ಅದನ್ನು ಸಂಪಾದನೆ ಮಾಡಬೇಕು ಅಂತ ಎಚ್ಚರದ ಸ್ಥಿತಿಯಲ್ಲಿ ಆಲೋಚನೆ ಮಾಡೋದಿಲ್ಲ. ಹಾಗೆಯೇ ಕನಸಿನಲ್ಲಿ ಉಂಟಾಗಿರತಕ್ಕಂಥ ಸುಖ ದುಃಖಗಳನ್ನು ಈ ಎಚ್ಚರದ ಅವಸ್ಥೆಯಲ್ಲಿ ಅದು ಸತ್ಯ ಅಂತ ನಾವು ಅದನ್ನು ನಂಬೋದಿಲ್ಲ. ಕನಸಿನಲ್ಲಿ ನಂಬಿರ್ತೇವೆ, ಆದರೆ ಎಚ್ಚರವಾದಾಗ ನಂಬೋದಿಲ್ಲ. ಹಾಗೆಯೇ ಈ ಎಚ್ಚರ ಪ್ರಪಂಚದಲ್ಲಿ ಇರತಕ್ಕಂಥ ವಸ್ತುಗಳೆಲ್ಲವೂ ಕೂಡ ಅನಿತ್ಯವಾದದ್ದು ಹೇಳತಕ್ಕಂಥದ್ದು ನಾವು ಆತ್ಮಸ್ವರೂಪದಲ್ಲಿದ್ದಾಗ ಅರಿವಿಗೆ ಬರುತ್ತೆ. ಆವಾಗ ನಾವು ಇದನ್ನು ಕೂಡ ನಂಬೋದಿಲ್ಲ, ಇದು ಅನಿತ್ಯ ಅಂತ. ಎಚ್ಚರದ ಸ್ಥಿತಿಯಲ್ಲಿ ನಾವು ಕಾಣತಕ್ಕಂಥ ವಸ್ತುಗಳನ್ನು ಕೂಡ ಅದು ಅನಿತ್ಯ ಅನ್ನೋದನ್ನು ನಾವು ಅರಿತುಕೊಳ್ತೇವೆ. ಹಾಗಾಗಿ ಆತ್ಮಜ್ಞಾನವನ್ನು ಪಡೆದುಕೊಂಡಾಗ ಆತ್ಮಸ್ವರೂಪವನ್ನು ಬಿಟ್ಟು ಉಳಿದೆಲ್ಲವೂ ಕೂಡ ಅನಿತ್ಯ ಅನ್ನೋದು ಅರಿವಿಗೆ ಬರುತ್ತೆ. ನಮಸ್ಕಾರ.